ಭಾರತ ಭಾಗ್ಯವಂತ, ದೇಶಕ್ಕೆ ನೀನಾದೆ ಸಂತ. ಭಾರತದ ಭಾಗ್ಯವಂತ, ದೇಶಕ್ಕೆ ನೀನಾದೆ ಸಂತ, ಹಿಡಕೊಂಡಿ ಭೀಮ ಬೌದ್ಧ ಪಂಥ. ಅಂಬೇಡ್ಕರ್ ಜ್ಞಾನವಂತ, ಸಕಲರಿಗೂ ಶ್ರೇಷ್ಠವೋತ, ಭಾರತ ದೇಶದಲ್ಲಿ ಬೆಳೆದಂತ ಪ್ರತಿಭಾವಂತ.
ಜಯ ಜಯ ಅಂಬೇಡ್ಕರ, ಜೈ ಜೈ ಅಂಬೇಡ್ಕರ.
ಶೋಷಿತರಿಗೆ ಆಶ್ರಯದಾತ, ಬಡವರಿಗೆ ಅನ್ನದಾತ, ಸಮಾನತೆಯ ಹರಿಕಾರ ಈತ, ಶಿಕ್ಷಣಕ್ಕೆ ಕ್ರಾಂತಿ ಈತ.
ಜಯ ಜಯ ಅಂಬೇಡ್ಕರ, ಜೈ ಜೈ ಅಂಬೇಡ್ಕರ.
ಸಂಘರ್ಷಕ್ಕೆ ಮೂಲ ಮಂತ್ರ, ಹೋರಾಟಕ್ಕೆ ಹಿಡದರ ಸೂತ್ರ, ಮನುವಾದಕ್ಕೆ ಹಾಕ್ಯಾರ ಅಸ್ತ್ರ, ಶಿಕ್ಷಣ ಒಂದೇ ಇವರ ಸ್ತೋತ್ರ.
ಜಯ ಜಯ ಅಂಬೇಡ್ಕರ, ಜೈ ಜೈ ಅಂಬೇಡ್ಕರ.
ಕರಡು ಸಮಿತಿಗೆ ಕರೆ ನೀಡಿದ, ಭಾರತಕ್ಕೆ ಸಂವಿಧಾನ ಬರೆದ, ಸ್ವಾತಂತ್ರ್ಯರಾಗಿ ಬದುಕಿ ಎಂದು ನುಡಿದ, ರಾಜ್ಯಗಳ ಒಕ್ಕೂಟ ಎಂದು ತಿಳಿದ.
ಜಯ ಜಯ ಅಂಬೇಡ್ಕರ, ಜೈ ಜೈ ಅಂಬೇಡ್ಕರ.